ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತಂದೇಳಿ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ಈ Kiran private org Kiran organic private limited ವತಿಯಿಂದ ಬಂದಿದ್ದೀವಿ. ಇಲ್ಲಿ ಜಗಳೂರು ತಾಲೂಕು ಪಲ್ಲಗಟ್ಟಿ ಹತ್ರ ಮಲೆ ಮಚ್ಕೇರಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಮಲೆ ಅಲ್ಲಿ ನಮ್ಮ ಕಿರಣ್ ಉತ್ಪನ್ನಗಳನ್ನ ಬಳಕೆ ಮಾಡಿ ಒಳ್ಳೆಯ ತೋಟದಲ್ಲಿ ಒಳ್ಳೆಯ ಇಳುವರಿ ಪಡೆದಿದ್ದಾರೆ. ಆ ರೈತರನ್ನೇ ನಾವು ಒಂದು ಸಂದರ್ಶನ ಮಾಡೋಣ, ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿ ಏನು ಅವರಿಗೆ ಬೆನಿಫಿಟ್ ಆಯ್ತು ಅನ್ನೋದು. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ ಸರ್. ಸರ್ ನಮ್ಮ ಹೆಸರು ಶಿವರಾಜ್ ಬಿ ಅಂತೇಳಿ.
ಓಕೆ,
ನಮ್ಮದು ಜಗಳೂರು ತಾಲೂಕು ಮಲ್ಲೆಮಾಚಿಕೆರೆ ಗ್ರಾಮ, ದಾವಣಗೆರೆ ಡಿಸ್ಟಿಕ್ಕು.
ಎಷ್ಟು ಎಕರೆ ಇದೆ ಸರ್ ನಿಮ್ಮದು ಇದು?
ಸರ್ ನಮ್ಮದು ಎರಡು ಎಕರೆ ಅಡಿಕೆ ತೋಟ ಇದೆ.
ಎರಡು ಎಕರೆ.
ಸಾವಿರದ ಇನ್ನೂರು ಅಡಿಕೆ ಅಡಿಕೆ ಗಿಡಗಳಿದ್ದಾವೆ.
ಓಕೆ.
ಈ ನಾವು ಈಗ ಒಂದೂವರೆ ವರ್ಷದಿಂದ ಈ ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ನ ಕೆಲವು ಪ್ರಾಡಕ್ಟ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ
ಈ ಪ್ರಾಡಕ್ಟ್ಗಳಿಂದ ನಮಗೆ ಭಾಳ ತುಂಬಾ ಬೆನಿಫಿಟ್ ಆಗಿದೆ.
ಹ್ಞೂ
ನಮ್ಮ ತೋಟದಲ್ಲಿ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ತುಂಬಾ ಇಳುವ ಇಳುವರಿಯಲ್ಲಿ ಬದಲಾವಣೆ ಆಗಿದೆ. ಮತ್ತು ಸರ್ ನಮ್ಮದು ಅಂದರೆ ಗೊನೆಯಲ್ಲಿ ಮೊದಲಿಗೆ ಎರಡು ಗೊನೆ ಇರ್ತಿದ್ವು.
ಅಂದರೆ ಯಾವ ಥರ ಬದಲಾವಣೆ ಅಂತೀರಾ ನೀವು? ಓಕೆ.
ಈ ಸರಿ ನಮಗೆ ನಿರೀಕ್ಷೆ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಇದು ತೂಕನೂ ಇದು ಆಗ್ತಾಯಿದೆ.
ಹ್ಞೂ ಹ್ಞೂ ಓಕೆ, ಈಗೆಲ್ಲ ಎಷ್ಟು ಕೊಯ್ಲು ಆಗಿದೆ ಇದು ನಿಮ್ಮದು?
ಗೊನೆನೂ ಭಾಳ ಚೆನ್ನಾಗಿದೆ ಸರ್. ಸರ್ ಫಸ್ಟ್ನೇ ಕೊಯ್ಲಾಗಿದೆ. ಹಾಂ ಸರ್, ಈಗ ಎರಡನೇ ಕೊಯ್ಲಿಗೆ ನೆಕ್ಸ್ಟ್ ಇನ್ನೊಂದು ಎರಡು ಮೂರು ದಿನದಲ್ಲಿ ಬರ್ತಾರೆ.
ಎಷ್ಟನೇ ಕೊಯ್ಲು ಆಗಿದೆ? ಹ್ಞೂ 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 ಹ್ಞೂ
ಒಳ್ಳೆ ಇದು ಒಳ್ಳೆ ಕ್ವಾ ಇದು ಇದೆ, ಇಳುವರಿ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು
ಇದನ್ನು ನಮ್ಮದು ಬಳಕೆ ಮಾಡ್ಬೇಕಂತ ನಿಮಗೆ ಯಾಕೆ ಅನಿಸಿತ್ತು ಸರ್?
ಸರ್ ನಾವು ಯೂಟ್ಯೂಬಲ್ಲಿ ನಾವು ಹಿಂಗೆ ವೀಡಿಯೋಗಳು ನೋಡ್ತಾಯಿದ್ವಿ ಸರ್.
ಓಕೆ.
ವೀಡಿಯೋಗಳು ನೋಡ್ಬೇಕಾರೆ ನಮಗೆ ಇದು ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟೆಡ್ ಲಿಮಿಟೆಡ್ ಇದು ಕಂಪ್ನಿ ವಿಡಿಯೋ ಇದು ಯೂಟ್ಯೂಬಲ್ಲಿ ನೋಡ್ಬೇಕಾರೆ ಸಿಕ್ತು ಸರ್.
ಹ್ಞೂ ಹ್ಞೂ
ಅವಾಗ ನಾವು ಬಸವರಾಜ್ ಅಂತೇಳಿ ನಿಮ್ಮನ್ನು ಇದನ್ನ ಭೇಟಿ ಮಾಡಿದ್ವಿ ರೀ.
ಓಕೆ.
ಆ ಭೇಟಿ ಮಾಡಿದಾಗ ನಮಗೆ ನಾವು ಈ ಪ್ರಾಡಕ್ಟನ್ನು ಯೂಸ್ ಮಾಡಿದರೆ ನಮ್ಮ ತೋಟನೂ ಇದೇ ರೀತಿ ಆಗ್ಬೋದಲ್ಲ ಅಂತೇಳಿ ಒಂದು ಅಭಿಪ್ರಾಯ ಬಂತು.
ಹ್ಞೂ
ಹಂಗಾಗಿ ನಾವು ನಿಮಗೆ ಕಾಲ್ ಮಾಡಿದ್ವಿ ರೀ.
ಹ್ಞೂ ಹ್ಞೂ
ಕಾಲ್ ಮಾಡಿ ಹಿಂಗೆ ಮಾಹಿತಿ ಕೇಳಿದಾಗ ನೀವು ಯೂಸ್ ಮಾಡಿ ಚೆನ್ನಾಗಿ ಬರುತ್ತೆ ಅಂತೇಳಿ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾವು ಇದನ್ನ ಈ ಪ್ರಾಡಕ್ಟನ್ನು ಈಗ ಒಂದೂವರೆ ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ ರೀ.
ಹಾಂ ಹಾಂ
ನಮಗೆ ತುಂಬ ತೃಪ್ತಿ ಅನಿಸಿದೆ ರೀ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ.
ಚೆನ್ನಾಗಾಗಿದೆ. ಈಗ ಏನೇನು ಹಾಕಿದಿರಿ ಈಗ ನಮ್ಮ ಪ್ರಾಡಕ್ಟ್?
ಸರ್ ನಾವು ಕೆರಾನ್ ಕಂಪ್ನಿ ಪ್ರಾಡಕ್ಟ್ ಅಂದರೆ ಬಾಸು, ಬಾಫು, ಲೆಮನ್ನು, ರ್ಯಾಪಿಡಾನು ಈ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ
ಹ್ಞೂ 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 ಎಷ್ಟು ಹಂತದೊಳಗೆ ಅಂತರದೊಳಗೆ ಯೂಸ್ ಮಾಡ್ತಾ ಇದ್ದೀರಿ?
ಸರ್. ನಾವು ಪ್ರತಿ ಒಂದು ಮೂರು ತಿಂಗಳಿಗೆ ಒಂದು ಸಾರಿ ಈ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದೀವಿ ನಾವು.
ಹ್ಞೂ ಹ್ಞೂ
ಪ್ರತಿ ಕಂಪ ರೆಗ್ಯುಲರ್ ಆಗಿ ಮೂರು ತಿಂಗಳಿಗೆ ಒಂದು ಸಾರಿ ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾ ಇದೀವಿ ರೀ.
ಈಗ ನಾನು ಮೂರು ತಿಂಗಳಿಗೆ ಒಂದ್ಸಲಿ ಈಗ ನೀವೇ ಕಾಲ್ ಮಾಡ್ತೀರಾ ಅಥವಾ ನಾವೇನಾರ ನಿಮಗೆ ಕಾಲ್ ಮಾಡ್ತೀವಾ ಪ್ರಾಡಕ್ಟ್ ಬೇಕಾ?
ಇಲ್ಲ ಸರ್, ನಾವೇ ಪ್ರಾಡಕ್ಟ್ ಪ್ರಾಡಕ್ಟ್ ಬಗ್ಗೆ ಐತಲ್ಲ, ನಾವು ಹಿಂಗೆ ಒನ್ ಟೈಮ್ ನಿಮ್ಗೆ ಫೋನ್ ಮಾಡಿ ಕೇಳಿದಾಗ ನೀವು ಎಲ್ಲ ಮಾಹಿತಿಯನ್ನು ಹೇಳಿದ್ರಿ.
ಹ್ಞೂ ಹ್ಞೂ
ಈ ಥರ ಐತ್ರಿ, ಹಿಂಗೆ ಮೂರು ತಿಂಗಳಿಗೆ ಒಂದು ಸಾರಿ ಯೂಸ್ ಮಾಡಿದರೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನೀವೇ ನಮಗೆ ಕಾಲ್ ಮಾಡಿ ಒಂದು ಟೈಮ್ ಹೇಳಿದ್ರಿ.
ಹ್ಞೂ ಹ್ಞೂ
ಹಂಗಾಗಿ ನಾವು ಅವತ್ತಿಂದ ನಿಮ್ಮನ್ನು ಫಾಲೋ ಮಾಡ್ಕೊಂಡು ಆ ಅವತ್ತಿಂದಲೂ ನಾವು ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ ಅದೇ.
ಮತ್ತು ಅದ್ರ ಜೊತೆಗೆ ಜೀವಾಮೃತ ಮತ್ತು ಡಬ್ಲ್ಯೂ ಡಿ ಸಿ, ಪಂಚಗವ್ಯ, ದಶಗವ್ಯ ಇವನ್ನೆಲ್ಲ ಮಾಡ್ಕೊಂಡು ಪ್ರತಿ ಮೂರು ತಿಂಗಳಿಗೆ ಒಂದು ಸಾರಿ ನಾವು ಯೂಸ್ ಮಾಡ್ತಾ ಇದೀವಿ ಸರ್ ಈ ಪ್ರಾಡಕ್ಟ್.
ಹ್ಞೂ ಈ ಪಂಚಗವ್ವ ದಶಗವ್ವ ಅಂತ ಹೇಳಿದ್ರಲ್ಲ, ಇದ್ರ ಬಗ್ಗೆ ಮಾಹಿತಿ ನಿಮ್ಗೆ ಯಾವ ರೀತಿ ಸಿಕ್ತು?
ಹಾಂ ಸರ್. ಸರ್ ನಮ್ಮ ಇದ್ರ ಬಗ್ಗೆ ಮಾಹಿತಿ ಅಂದರೆ ನಾವು ಇದು ರಾಣೆಬೆನ್ನೂರು ಹತ್ರ ಇದು ಗುತ್ಲ ಅಂತ ಇದೆ, ಗುತ್ಲದಿಂದ ಹೊಸ ರೀತಿ ಅಂತ ಇದೆ.
ಹ್ಞೂ ಹಾಂ ಹಾಂ ಸರಿ ಒಳಗೆ.
ಅಲ್ಲಿ ನಾವು ಇದು ಮೂರು ತಿಂಗಳು ಇದು ಮೂರು ದಿನದ ಕಾರ್ಯಕ್ರಮಕ್ಕೆ ನಾವು ಅಟೆಂಡ್ ಆಗಿದ್ದೀವಿ ಸರ್.
ಓಕೆ.
ಅಲ್ಲಿ ಮೂರು ದಿನದ ಕಾರ್ಯಕ್ರಮಕ್ಕೆ ಅಟೆಂಡ್ ಆದಾಗ ನಮಗೆ ಕೃಷಿ ಒಳಗೆ ಅತಿ ಹೆಚ್ಚಿನ ಇಳುವರಿ ಬೇಕಂದ್ರೆ ನಾವು ಏನು ಮಾಡ್ಬೇಕಂತೇಳಿ ನಮಗೆ ಅಲ್ಲಿ ನಮ್ಮ ಸಚಿನ್ ಸರ್ ಅಂತ ಇದ್ದಾರೆ, ಅವರು ನಮಗೆ ಅಲ್ಲೇ ನಮಗೆ ಪ್ರತಿಯೊಂದು ಕೂಡ ಪ್ರಾಕ್ಟಿಕಲ್ ಆಗಿ ಅಲ್ಲಿ ಎಲ್ಲ ನಮಗೆ ತೋರಿಸ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಬಂದು ನಮ್ಮ ಹೊಲದಲ್ಲಿ ಅಪ್ಲೈ ಮಾಡ್ಕೊಂಡ್ವಿ. ಅದರಿಂದ ನಮಗೆ ಒಳ್ಳೆಯ ಫಲಿತಾಂಶ ಸಿಕ್ಕಿದೆ ನಮಗೆ.
ಅಂದರೆ ಇದು ಜ ಪ್ರಾಡಕ್ಟ್ ಜೊತೆಗೆ ನಿಮಗೆ ಕೃಷಿ ಒಳಗೆ ಮಾಹಿತಿನೂ ಸಿಗ್ತಾ ಅನ್ನಂಗೆ ಆಯ್ತು ಕಂಪ್ನಿಯಿಂದ.
ಹಾಂ ಸರ್, ಪ್ರ ಇದು ಕೆರಾನ್ ಕಂಪ್ನಿ ಪ್ರಾಡಕ್ಟ್ ಜೊತೆಗೆ ನಮಗೆ ನಮ್ಮದೇ ಆದಂಥ ಒಂದು ಸ್ಥಳೀಯವಾದಂಥ ಇದು ಮೆಟೀರಿಯಲ್ಸ್ಗಳನ್ನು, ಜೀವಾಮೃತ ಆಗಿರ್ಬೋದು, ದಶಗವ್ಯ, ಪಂಚಗವ್ಯ ಮತ್ತು ಡಬ್ಲ್ಯೂ ಡಿ ಸಿ ಇವನ್ನೆಲ್ಲ ಬಳಕೆ ಮಾಡಿಕೊಂಡು ಅತಿ ಹೆಚ್ಚಿನ ಇಳುವರಿಯನ್ನು ಯಾವ ರೀತಿ ಪಡಿಬೇಕಂತೇಳಿ ನಮಗೆ ಮೂರು ದಿನದ ಸಂಪೂರ್ಣ ಕಾರ್ಯಾಗಾರದಲ್ಲಿ ನಮಗೆ ಮಾಹಿತಿಯನ್ನು ತಿಳಿಸಿಕೊಟ್ರು ಸಚಿನ್ ಸರ್ ಅಂತ ಹೇಳಿ.
ಹ್ಞೂ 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 ಓಕೆ ಓಕೆ
ನಾವು ಪ್ರ ಪ್ರತಿಯೊಬ್ಬ ರೈತರು ಕೂಡ ಈ ಮೂರು ದಿನದ ಕಾರ್ಯಕ್ರಮವನ್ನು ಎಲ್ಲರೂ ಭಾಗವಹಿಸಿ ಅದರಿಂದ ಒಂದು ಒಳ್ಳೆಯ ಒಂದು ಉಪಯೋಗವನ್ನು ಪಡೆದುಕೊಳ್ಬೋದು ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ರೀ.
ಈಗ ನಮ್ಮದು ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಈಗ ನಿಮ್ಮಲ್ಲಿ ಡ್ರಾಪಿಂಗು ಆ ಥರದ್ದು ಸಮಸ್ಯೆ ಇರುತ್ತೆ ಅಡಿಕೆ ತೋಟದೊಳಗೆ.
ಹಾಂ ಸರ್. ಇಲ್ಲ ಸರ್, ಈಗ ನಮ್ಮ ನಮಗೆ ಈಗ ಮೂರು ತಿಂಗಳಿಗೆ ಒಂದ್ಸರಿ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಮಗೆ ಈ ಹಿಂದಿನ ವರ್ಷ ಭಾಳ ಡ್ರಾಪಿಂಗ್ ಆಗ್ತಿತ್ತು ಸರ್.
ಹ್ಞೂ ಹ್ಞೂ
ಈ ವರ್ಷದಿಂದ ಈ ಒಂದು ಡ್ರಾಪಿಂಗ್ ಭಾಳ ಕಡಿಮೆ ಆಗಿದೆ.
ಡ್ರಾಪಿಂಗ್ ಕಡಿಮೆ ಆಗಿದೆ.
ಹೌದು, ಭಾಳ ಕಡಿಮೆ ಆಗಿದೆ ಸರ್. ಆಗ್ತಾ ಇದೆ ಸ್ವಲ್ಪ, ಅಂದ್ರೆ ಪ್ರಮಾಣ ಭಾಳ ಕಡಿಮೆ ಆಗಿದೆ ರೀ.
ಮತ್ತು ಹಾಂ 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 ಅಂದರೆ ಈಗ ಒಡಕ ಬರೋದಾಗಿರ್ಬೋದು ಕಾಯಿ, ಆ ಥರದ್ದು ಏನಾರ ಸಿಂಟಮ್ಸ್?
ಇಲ್ಲ, ಇದು ಇದು ಇಲ್ಲ ಸರ್. ಈ ಸರ್ ಒಡಕ ಅಂದರೆ ಎಲ್ಲೇ ಒಂದೊಂದು ತೋಟದಲ್ಲಿ ಒಂದು ಏಳೆಂಟು ಮರದಲ್ಲಿ ಕಾಣ್ಬೋದು ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ
ಅದನ್ನ ಬಿಟ್ಟರೆ ಇನ್ನೆಲ್ಲಿ ಇದು ಆ ಥರ ಕಾಯಿ ಒಡಕ ಇಲ್ಲೇ ಇಲ್ಲ.
ಆ ಥರ ಏನಿಲ್ಲ.
ಇಲ್ಲ ಸರ್.
ಒಟ್ಟು ಓವರಾಲ್ ಇಳುವರಿ ಚೆನ್ನಾಗಿದೆ.
ಹಾಂ ಸರ್, ಈ ಸರಿ ನಮಗೆ ಒಂಥರ ನಮಗೆ ಖುಷಿ ಆಗ್ತಿದೆ ಸರ್. ಈಗ ಹೊಲದಲ್ಲಿ ಬಂದರೆ ಈ ಗೊನೆಗಳು ನೋಡಿ ನಮಗೆ ನಮ್ಮ ಹೊಲದಲ್ಲಿ ಈ ಥರ ಬಂದೈತಲ್ಲ ಅಂತೇಳಿ ನಮಗೆ ತುಂಬಾ ಖುಷಿ ಆಗ್ತಿದೆ ಸರ್.
ಹಾಂ ಹ್ಞೂ ಹ್ಞೂ ಹೋದ ಸಲ ಎಷ್ಟು ಕ್ವಿಂಟಲ್ ಬಂತು ಸರ್ ನಿಮ್ಮದು?
ಸರ್, ನಮ್ಮದು ಹೋದ ಸರಿ ಟೋಟಲ್ ಆಗಿ ಒಂದು ಎಪ್ಪತ್ತೇಳು ಕ್ವಿಂಟಲ್ ಆಗಿತ್ತು ಸರ್.
ಎಪ್ಪತ್ತೇಳು. ಈ ಸಲ ಏನು ನಿರೀಕ್ಷೆ ಮಾಡಿದ್ರಿ ನೀವು?
ಹಾಂ ಸರ್. ಸರ್, ಈ ಸರಿ ನಮ್ಮದು ತೋಟದಲ್ಲಿ ಒಂದು ನೂರ ಮೂವತ್ತರಿಂದ ನೂರ ಐವತ್ತು ಕ್ವಿಂಟಲ್ ಆಗ್ಬೋದು ಅಂತ ನಿರೀಕ್ಷೆ ಇದೆ ಸರ್.
ನಿರೀಕ್ಷೆ ಮಾಡ್ತೀರಾ?
ಈಗ ನಮ್ಮದು ಅಡಿಕೆ ಕೊಯ್ಯಕ್ಕೆ ಬಂದಿರೋರು ಅವರು ಹಂಗೆ ಅಂದ್ರು ಸರ್, ನೂರ ಐವತ್ತರಿಂದ ನೂರ ಎಂಬತ್ತು ಕ್ವಿಂಟಲ್ ನಿಮ್ಮದು ಈ ಸರಿ ಅಡಿಕೆ ಕೊನೆ ಆಗೋದ್ರಿಗೆ ಅಷ್ಟಾಗುತ್ತಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಎಷ್ಟು ಎಷ್ಟು ಗಿಡ ಇದೆ ಟೋಟಲ್ ಸರ್? ಎರಡು ಸಾವಿರದ ಏಳ್ನೂರು.
ಸರ್, ಸಾವಿರದ ಎರಡುನೂರು ಗಿಡ ಇದೆ ಸರ್. ಅದರಲ್ಲಿ ಒಂದು ಯೋ ಎಂಟುನೂರು ಎಂಟುನೂರಿಂದ ಒಂಬೈನೂರು ಈಗ ಫಸಲಿ ಬಂದಿದೆ ಸರ್. ಅಷ್ಟು ಗಿಡದಲ್ಲಿ ಈ ಒಂದು ನೂರ ಐವತ್ತು ಕ್ವಿಂಟಲ್ ಆಗ್ಬೋದಂತ ಒಂದು ನಿರೀಕ್ಷೆ ಇದೆ ಸರ್ ನಮ್ಮದು.
ಹಾಂ ಹಾಂ ಒಂದು ಎಂಟುನೂರು ಗಿಡ ಅಷ್ಟೇ ಫಸಲಿ ಬಂದಿರೋದು.
ಹಾಂ ಸರ್, ಎಂಟುನೂರು ಗಿಡದ ಇದೆ, ಹೂವು ಕೊನೆ ಹೋಗಿದ್ದಾವೆ, ಗಿಡಗಳು ಸಣ್ಣ ಹೋದವು ಸರ್ ಕೆಲವು.
ಇನ್ನೂ ಕೆಲವೊಂದು ಸಣ್ಣ ಗಿಡ ಇದ್ದಾವೆ, ಹೋಗಿ ಹೋಗಿದ್ದು ಚಿಗುರು. ಹ್ಞೂ ಹ್ಞೂ
ಮತ್ತು ಅದಲ್ಲದೆ ಈಗ ನಾವು ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟೆಡ್ ಲಿಂಪ್ನಿ ಕಂಪ್ನಿಯ ಇದು ಬಾಸು, ಬಾಫು, ಲೆಮನು, ರ್ಯಾಪಿಡಾನು ಇದನ್ನೆಲ್ಲ ಯೂಸ್ ಮಾಡಿದ ಮೇಲೆ ನಮ್ಮ ಹೊಲದಲ್ಲಿ ಇದು ಇಡೀ ಮುಂಡಿಗೆ ರೋಗ, ಈಗ ಮರ ಕ್ರಾಸ್ ಆಗೋದು ಆ ಥರ ಎಲ್ಲ ಇತ್ತು ಸರ್.
ಹ್ಞೂ ಹ್ಞೂ ಇದೆಲ್ಲ
ಅದೆಲ್ಲ ಕಂಟ್ರೋಲ್ ಆಗಿದೆ. ಗಿಡ ಭಾಳ ತುಂಬಾ ಆರೋಗ್ಯವಾಗಿದೆ.
ಹ್ಞೂ
ನಾವು ಬೇರೆ ನಮ್ಮ ಪಕ್ಕದಲ್ಲಿ ತೋಟಗಳು ನೋಡ್ತೀವಿ ಸರ್, ಅಲ್ಲಿ ನೋಡಿದಾಗ ಆ ತೋಟಕ್ಕೂ ನಮ್ಮ ತೋಟಕ್ಕೂ ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಕಾಣ್ತಾ ಇದೆ.
ಹ್ಞೂ ಕಾಣ್ತಾ ಇದೆ.
ಹೌದು ಸರ್. ಗಿಡನೂ ಮತ್ತೆ ಈ ಗರಿ ಐತಲ್ಲ ತುಂಬ ಅಗಲ ಬರ್ತಾಯಿದೆ ಸರ್. ಗರಿ ಮೊದಲಿಗೆ ಭಾಳ ಚಿಕ್ಕ ಬರೋವು, ಈ ಗರಿ ಇಷ್ಟಿಷ್ಟು ಅಗಲ ಬರ್ತದೆ ನೋಡ್ರಿ.
ಹ್ಞೂ ಹ್ಞೂ ಸರಿ ಆಗಲ್ಲ.
ಒಳ್ಳೆ ಗರಿನೂ ತುಂಬಾನೇ ಇದಾಗಿದೆ, ಭಾಳ ಅಗಲ ಬರ್ತಾಯಿದೆ.
ಹ್ಞೂ ಹ್ಞೂ
ಒಂಥರ ತೋಟ ನೋಡೋಕೆ ಖುಷಿ ಅನಿಸ್ತೈತೆ ಸರ್.
ಅದೇ ಸರ್, ಈಗ ಇದನ್ನ ಬಗ್ಗೆ ರೈತರು ಹಂಗಾರೆ ಧಾರಾಳವಾಗಿ ಯೂಸ್ ಮಾಡ್ಬೋದು ನಂಗೆ.
ಹೌದು ಸರ್, ಈ ರೈತರು ಐತಲ್ಲ, ಈ ಥರ ಒ- ಒಂದು ಒಳ್ಳೆ ಇಳುವರಿ ಬರೋಂಥ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ಈ, ನಮ್ಮ ಆದಾಯನೂ ಕೂಡ ಹೆಚ್ಚಿಗೆ ಮಾಡ್ಕೊಬೋದು ಅಂತೇಳಿ ನಾವು ಹೇಳ್ಬೋದು ಸರ್ ಈ ಸಂದರ್ಭದಲ್ಲಿ.
ಓಕೆ, ನಮಸ್ತೆ ಸರ್, ತುಂಬ ಮಾಹಿತಿ ಕೊಟ್ರಿ, ಒಳ್ಳೆ ಧನ್ಯವಾದಗಳು.
Thank you. Okay sir, okay, thank you sir.
ನಮಸ್ಕಾರ ಸ್ನೇಹಿತರೆ, ಇವರು ನಮ್ಮ ಒಂದು ಒಂದೂವರೆ ವರ್ಷದಿಂದ ಈಗ ಯೂಸ್ ಮಾಡ್ತಾರೆ. ಅವ್ರು ಕಂಪಲ್ಸರಿ ನಾವು ಹೇಳ್ದಂಗೆ ಬಳಕೆ ಮಾಡಿ ಒಳ್ಳೆ ಇಳುವರಿ ತೆಗೆದಿದ್ದಾರೆ. ತುಂಬ ತೋಟ ಚೆನ್ನಾಗಿದೆ, ನೀವು ಬೇಕಾದ್ರೆ ವಿಸಿಟು ಮಾಡ್ಬೋದು. ಪ್ಲಾಟು ಇಲ್ಲೇ ಪಲ್ಲಗಟ್ಟಿಯಿಂದ ಒಂದು ಎಂಟು ಕಿಲೋಮೀಟ್ರ್ ದೂರದಲ್ಲಿದೆ.
ಎಂಟು ಕಿಲೋಮೀಟ್ರ್ ಆಗುತ್ತೆ ಸರ್.
ಬೇಕಾದವರು ವಿಸಿಟು ಕೂಡ ಮಾಡ್ಬೋದು. ತೋಟ ಯಾವ ರೀತಿ ಇದೆ, ಗ್ರೀನಿಶ್ ಯಾವ ರೀತಿ ಇದೆ, ಕಲರ್ ಆಗಿರ್ಬೋದು ಮತ್ತು ಇಳುವರಿ ಆಗಿರ್ಬೋದು, ಪ್ರತಿಯೊಂದನ್ನು ನೀವು ಯೂಸ್ ಮಾಡಿ ಇದು ಮಾಡ್ಬೋದು. ಮತ್ತು ರೈತರದ್ದು ಒಂದು ಸಂಪರ್ಕನ ಪಡಿಬೋದು ಅಂತಂದೇಳಿ ತಮ್ಮಲ್ಲಿ ಕೇಳ್ಕೊಂತ ನಮಸ್ಕಾರ ಸರ್.